ರೈಟ್, ಈಗ ಸಿಂಪಲ್ ಪ್ರೆಸೆಂಟಲ್ಲಿ ಹೇಳಿರೋ ಸೆಂಟೆನ್ಸನ್ನು ಹೇಳಿರೋರು ಸಿಂಪಲ್ ಪ್ರೆಸೆಂಟಲ್ಲಿ ಹೇಳಿದ್ರು, I eat breakfast every morning ಅಂತ ಹೇಳಿದ್ರೆ ನೀವು ಆ ಸೆಂಟೆನ್ಸನ್ನು ಇನ್ನೊಬ್ರಿಗೆ ಹೇಳಬೇಕಾದ್ರೆ ಅದನ್ನು ಸಿಂಪಲ್ ಪಾಸ್ಟಲ್ಲಿ ಹೇಳಬೇಕು. ಇಷ್ಟೇ ರೂಲ್ ಇರೋದು. ಯಾವಾಗ ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಆಗಿಂದಾಗಲೇ ಹೇಳೋದಾದರೆ ಅದೇ ಟೆನ್ಸಲ್ಲೇ ಹೇಳ್ತೀವಿ. ಎಕ್ಸಾಂಪಲ್ ನೋಡಿ ಇಲ್ಲಿ, present continuous direct speech, present continuous. Sheela said I am eating breakfast now. Sheela ಹೇಳ್ತಾಳೆ ಏನಂತ, ನಾನು ಈಗ ತಿಂಡಿ ತಿಂತಾ ಇದ್ದೀನಿ ಅಂತ ಹೇಳ್ತಾಳೆ. ಅಥವಾ ಹೇಳಿದ್ಲು, ಹೇಳಿದ್ಲು ಏನಂತ, ನಾನೀಗ ತಿಂಡಿ ತಿಂತಾ ಇದ್ದೀನಿ. ಶೀಲಾ ಹೇಳ್ತಾಳೆ I am walking to work. Sheela ಏನು ಮಾಡ್ತಾ ಇದೀಯಾ ಅಂತ ನಾನು ಕೇಳ್ತೀನಿ. ಶೀಲಾ ಹೇಳ್ತಾಳೆ ನಾನು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. Sheela I am reading books. ನಾನು ಕೇಳ್ತೀನಿ ಶೀಲಾ ಏನು ಮಾಡ್ತಿದ್ದೀಯಾ ಅಂತ. ಶೀಲಾ ಹೇಳ್ತಾಳೆ ನಾನು ಪುಸ್ತಕ ಓದ್ತಿದ್ದೀನಿ ಅಂತ ಹೇಳಿದ್ಲು. ರೈಟ್, ಈಗ ಇದು ಇದು ಸೇಮ್ ಹಾಗೇನೇ ಆಗುತ್ತೆ. ಶೀಲಾ ಏನು ಹೇಳಿದ್ಲು? ಶೀಲಾ ಪುಸ್ತಕ ಓದ್ತಾನೆ ಇರ್ತಾಳೆ. ಆಗ ನಾನು ಇದೇ ವಿಷಯನ ಇನ್ನೊಬ್ಬನಿಗೆ ಹೇಳಬೇಕಾದ್ರೆ, ಇನ್ನೊಬ್ಬ ವ್ಯಕ್ತಿಗೆ ಹೇಳಬೇಕಾದ್ರೆ ಏನು ಹೇಳ್ತೀನಿ ನಾನು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆ ವ್ಯಕ್ತಿ ಕೇಳ್ತಾನೆ, what did she say? ಅವಾಗ ನಾನು ಹೇಳ್ತೀನಿ, she said, she said that, she said that. ಇಲ್ಲಿ ಐ ಇರೋದು ಚೇಂಜ್ ಆಗುತ್ತೆ. ಓಕೆ, ಅದೇ ಈಗ ನೋಡಿ, ಡೈರೆಕ್ಟ್ ಸ್ಪೀಚಲ್ಲಿ Sheela said I am eating breakfast now, same ಟೈಮಲ್ಲಿ ಹೇಳೋದಾದರೆ. ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ, Sheela said that she is eating breakfast now. Sheela said that she is eating breakfast now. ಅವಳೇನು ಹೇಳಿದ್ಲು she Sheila ಏನು ಮಾಡ್ತಿದ್ದಾಳಂತೆ ಅವಳು? ಅವಳು ತಿಂಡಿ ತಿಂತಿದ್ದಾಳಂತೆ. ಅಂದರೆ ತಿಂಡಿ ತಿಂದು ಇನ್ನೂ ಮುಗ್ದಿಲ್ಲ, ತಿಂಡಿ ತಿಂತಾನೇ ಇದ್ದಾಳೆ. ಹೌದಾ? ಆಗಿಂದಾಗಲೇ ಅದನ್ನು ಹೇಳೋದಾದರೆ she said, Sheela said that she is eating breakfast now.
Okay, direct ಸ್ಪೀಚಲ್ಲಿ Sheela said I am walking to work. Sheela ಏನು ಹೇಳಿದ್ಲು? ಶೀಲಾ ಹೇಳಿದ್ಲು ಅವಳು ಕೆಲಸಕ್ಕೆ ನಡ್ಕೊಂಡು ಹೋಗ್ತಿದ್ದಾಳಂತೆ. Sheela said that she is walking to work now. Okay, ಹಾಗೆ ಎಲ್ಲ ಎಕ್ಸಾಂಪಲ್ಸ್ ನೋಡಿ. ನೆಕ್ಸ್ಟ್ ಇದನ್ನು ನಾವು present continuous indirect speech at the same time, indirect speech at the same time ಏನಾಗುತ್ತೆ? Sheela said that she is eating breakfast now. Sheela said that she is walking to work. Sheela said that she is reading books. ಇಲ್ಲಿ ಈಸೇ ಇರುತ್ತೆ. ಅವಳೇನು ಹೇಳಿರ್ತಾಳೆ ಅದನ್ನು ನಾವು ಶಿ ಅಂತ ಹಾಕಿರ್ತೀವಿ ಅಷ್ಟೇ. ಬಟ್ ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ನಿಮಗೆ indirect speech at the different time, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಬೆಳಗ್ಗೆ ನೀನು ಶೀಲಂಗೆ ಫೋನ್ ಮಾಡಿದೆಯಲ್ಲ, ಆಗ ಆಕೆ ಏನು ಮಾಡ್ತಾಯಿದ್ಲು ಅಂತ ಅಥವಾ ಏನು ಮಾಡ್ತಾಯಿದ್ಲು ಅಂತ ಹೇಳಿದ್ಲು. ಆವಾಗ ನಾವೇನು ಹೇಳ್ತೀವಿ ಏನು ಹೇಳ್ತೀವಿ? ಅವಳು ತಿಂಡಿ ತಿಂತಾ ಇದ್ದಳಂತೆ. ಅಥವಾ ನಾವು ಹೇಳಬೇಕಾದ್ರೆ ಅವಳು ತಿಂಡಿ ತಿಂತಾ ಇದ್ಲು ಅಂತ ಹೇಳಿದ್ಲು ಅಂತ ನಾವು ಕನ್ನಡದಲ್ಲಿ ಜಾಸ್ತಿ ಟೆನ್ಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಹೋಗಲ್ಲ. ಇಂಗ್ಲೀಷಲ್ಲಿ ಹೆಂಗಾಗುತ್ತೆ ಅದು? Sheela said that she was eating breakfast. Sheela said that she was walking to work. Sheela said that she was reading books. Sheela said that she was playing soccer. Okay, so ಇಲ್ಲಿ is playing ಇರೋದು was playing, is reading becomes was reading, is walking becomes was walking, is eating becomes was eating. So ಒಂದು ಟೆನ್ಸು ಹಿಂದಕ್ಕೆ ಬರುತ್ತೆ. ಪ್ರೆಸೆಂಟ್ ಕನ್ ಸಿಂಪಲ್ ಪಾಸ್ಟಲ್ಲಿ ಸಾರಿ ಸಿಂಪಲ್ ಪ್ರೆಸೆಂಟಲ್ಲಿದ್ದರೆ ಸಿಂಪಲ್ ಪಾಸ್ಟಿಗೆ ಹೋಗುತ್ತೆ, ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿದ್ದರೆ ಪಾಸ್ಟ್ ಕಂಟಿನ್ಯೂಸಿಗೆ ಹೋಗುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಓಕೆ, ಸೊ ಈಗ ಇದನ್ನು ನಾವು ಮತ್ತೊಂದು ಸಲ ಇದು ಮಾಡೋಣ. ಓಕೆ, ಹಾಂ, ಸಿ
ಸಾರಿ ಸರ್, ನಾನು ಲೇಟಾಗಿ ಜಾಯಿನ್ ಆದೆ ಸರ್, ನಂಗೆ ಗೊತ್ತಾಗ್ತಾ ಇಲ್ಲ ಸರ್.
ಲೇಟಾಗಿ ಜಾಯ್ನ್ ಆದ್ರೆ
ಹಾಂ ಸರ್, ನಾನು ಈಗ ಜಾಯಿನ್ ಆದೆ ಸರ್, ನಾನು ನೋಡಿರ್ಲಿಲ್ಲ sir, sorry message.
that's okay. ಲೇಟಾಗಿ ಜಾಯ್ನ್ ಆದರೆ ಏನಂತೆ, ನಾನು ಏನು ಚೇಂಜ್ ಆಗ್ತಾಯಿದೆ ಅಂತ ಹೇಳ್ತೀನಿ ಅಷ್ಟೇ. ಅದನ್ನೇ ನೀವು ಲೇಟಾಗಿ ಜಾಯ್ನ್ ಆದರೂ ಬೇಗ ಜಾಯ್ನ್ ಆದರೂ ವಿಷಯ ಅದೇನೆ, ಒಂದೇನೆ. ಓಕೆ, ನೋಡಿ, Sheela says that she eats breakfast.
ಸರಿ sir.
ಇದು ಇಲ್ಲೂ ಸೇಸ್ ಇದೆ, ಇಲ್ಲಿ ಈಟ್ಸ್ ಇದೆ. ಸೊ ಇಲ್ಲಿ says simple present, eats simple present. ನೀವು ಅದೇ ಟೈಮಲ್ಲಿ ಹೇಳೋದಾದರೆ ಹಾಗೆ ಹೇಳಬೇಕು. ಶೀಲಾ ಏನು ಹೇಳ್ತಿದ್ದಾಳೆ ಹೇಳು, ಅಲ್ಲಿ ಏನು ಹೇಳ್ತಾಳೆ ಅವಳು? ಅವಳು ಇದನ್ನು ಹೇಳ್ತಾಳೆ. ಶೀಲಾ ಏನು ಹೇಳಿದ್ಲು? ಅವಳು ಇದನ್ನು ಹೇಳಿದ್ಲು. ಓಕೆ, ಸೊ ಏನು ಹೇಳಿದ್ಲು ಅಂತ ಕೇಳೋದಾದ್ರೆ what did she say? She said that she ate breakfast. So ಇಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿರೋದನ್ನು ನಾವು ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ಸಿಂಪಲ್ ಪಾಸ್ಟಲ್ಲಿ ಹೇಳ್ತಾ ಇದ್ದೀವಿ.
ಓಕೆ, ಹಾಗೆ ಕಂಟಿನ್ಯೂಸ್ ಏನಾಗುತ್ತೆ? Sheela said I am eating. What did she say? She said that she was eating breakfast. ಇವಿಷ್ಟೇ ಇರೋದು. ಸೊ ಬೇರೆಯವ್ರಿಗೆ ಹೇಳಬೇಕಾದ್ರೆ, ನಾವು ಬೇರೆಯವರಿಗೆ ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ಟೈಮ್ ಮುಖ್ಯ. ಅದೇ ಟೈಮಲ್ಲಿ ಹೇಳಬೇಕಾದ್ರೆ ಟೆನ್ಸ್ ಚೇಂಜ್ ಮಾಡೋಂಗಿಲ್ಲ. ನೀವು ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ಟೆನ್ಸ್ ಚೇಂಜ್ ಮಾಡಬೇಕು. ಓಕೆ, ಸೊ ಇಷ್ಟೇ ಇರೋದು. ಓಕೆ, ಈಗ ಹ್ಞೂ ನಾವಿದನ್ನು ಕನ್ನಡದಲ್ಲಿ ನಾನು ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಅದನ್ನು ಹೇಳಕ್ಕೆ ಟ್ರೈ ಮಾಡಿರಿ ಯಾರಾದರೂ. ಓಕೆ, ಸೊ ಶೀಲಾ ಹೇಳ್ತಾಳೆ, ಶೀಲಾ ಪ್ರತಿದಿನ ಬೆಳಗ್ಗೆ ತಿಂಡಿ ತಿಂತಾಳೆ ಅಂತ.
Sheila says that she eats breakfast every morning.
ಹ್ಞೂ Sheila ಹೇಳಿದ್ಲು ಅವಳು ಪ್ರತಿದಿನ ತಿಂಡಿ ಬೆಳಗ್ಗೆ ತಿಂದಳು ಅಂತ.
Sheila says that she eats breakfast every morning.
Very good. But Sheila says ಅಂತ ಹೇಳಂಗಿಲ್ಲ, ಸೆಡ್ ಅಂತ ಹೇಳಬೇಕು. ನೀವು ಇಲ್ಲಿ ಪಾಸ್ಟ್ ಯೂಸ್ ಮಾಡಿದರೆ ಇಲ್ಲೂ ಪಾಸ್ಟೇ ಯೂಸ್ ಮಾಡಬೇಕು. ಓಕೆ, ಶೀಲಾ ಸೆಡ್, ಅವಳು ಹೇಳಿದ್ಲು ಏನಂತ, ಅವಳು ಪ್ರತಿದಿನ ಬೆಳಗ್ಗೆ ತಿಂಡಿ ತಿಂದಳು ಅಂತ. ಬಟ್ ತಿಂತಾಳೆ ಅಂತ ಹೇಳೋದನ್ನು ನಾವು ಏಟ್ ಅಂತಲೇ ಹೇಳಬೇಕು. She said that she ate breakfast every morning. Okay okay Sheela ಹೇಳ್ತಾಳೆ, ಶೀಲಾ ಕೆಲಸಕ್ಕೆ ನಡ್ಕೊಂಡು ಹೋಗ್ತಾಳೆ ಅಂತ. ಶೀಲಾ ಹಾಂ ಶೀಲಾ ಹೇಳ್ತಾಳೆ ಶೀಲಾ ಪ್ರತಿದಿನ ಕೆಲಸಕ್ಕೆ ನಡ್ಕೊಂಡು ಹೋಗ್ತಾಳೆ ಅಂತ.
Sheila says that she walks to work every day.
Every day. Okay, Sheila ಹೇಳ್ತಾಳೆ ಅವಳು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತಾಳೆ ಅಂತ.
Sheila says that she reads books in her free time.
Sheila ಹೇಳ್ತಾಳೆ ಅವಳು ಸಾಕರ್ ಆಡಲಿಕ್ಕೆ ಇಷ್ಟಪಡ್ತಾಳೆ ಅಂತ.
Sheila says that she likes to play soccer.
Okay, Sheila ಹೇಳ್ತಾಳೆ ಅವಳು ಪ್ರತಿದಿನ ಕಾಫಿ ಕುಡಿಯೋಕ್ಕೆ ಇಷ್ಟಪಡ್ತಾಳೆ ಅಂತ.
Sheila says that she drinks coffee every day.
ಈಗ ಇದೇ ನಾವು ಬೇರೆ ಟೈಮಲ್ಲಿ ಬೇರೆಯವ್ರಿಗೆ ಹೇಳಬೇಕಾದ್ರೆ, ಶೀಲಾ ಹೇಳಿದ್ಲು, ಸೆಡ್, ಶೀಲಾ ಹೇಳಿದ್ಲು ಅವಳು ಪ್ರತಿದಿನ ಏನು ಬ್ರೇಕ್ಫಾಸ್ಟ್ ತಿಂತಾಳೆ ಅಂತ.
Sheila says that she ate breakfast morning.
Breakfast every morning.
ಹ್ಞೂ ಶೀಲಾ ಹೇಳಿದ್ಲು ಅವಳು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾಳೆ ಅಂತ.
Sheila said that she walks to work.
Sheila says that she walks to work
okay, ಗೊತ್ತಾಯ್ತಲ್ಲ?
every day.
ಇಲ್ಲಿ ಸೆಡ್ ಇದ್ದರೆ ಇಲ್ಲಿ ಪಾಸ್ಟ್ ಟೆನ್ಸೇ ಇರಬೇಕು. ಇಲ್ಲಿ ಪಾಸ್ಟ್ ಇದ್ದರೆ ಇಲ್ಲೂ ಪಾಸ್ಟ್ ಟೆನ್ಸೇ ಇರಬೇಕು. ಸೊ ಪಾಸ್ಟ್ ಟೆನ್ಸ್ ನಾವು ಯಾವಾಗ ಮಾಡ್ತೀವಿ? ಸಿಂಪಲ್ ಪ್ರೆಸೆಂಟಲ್ಲಿ ಡೈರೆಕ್ಟ್ ಸ್ಪೀಚ್ ಸಿಂಪಲ್ ಪ್ರೆಸೆಂಟಲ್ಲಿದ್ದರೆ ಇಂಡೈರೆಕ್ಟ್ ಸ್ಪೀಚನ್ನು ನಾವು ಸಿಂಪಲ್ ಪಾಸ್ಟಲ್ಲಿ ಹೇಳ್ತೀವಿ. ಯಾವಾಗ? ಆಗಿಂದಾಗಲೇ ಹೇಳಬೇಕಾದ್ರಲ್ಲ, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಬೆಳಗ್ಗೆ ಆಗಿರೋದು ಅಥವಾ ಒಂದು ಐದು ನಿಮಿಷ ಮುಂಚೆ ಆಗಿರೋದು ಅಥವಾ ಎರಡು ನಿಮಿಷ ಮುಂಚೆ ಆಗಿರೋದನ್ನು ಹೇಳಬೇಕಾದ್ರೆ ಅದು ಪಾಸ್ಟಲ್ಲೇ ನಾವು ಹೇಳಬೇಕು. ಆಗಿಂದಾಗಲೇ ಹೇಳಬೇಕಾದ್ರೆ ಮಾತ್ರ ನೀವು ಟೆನ್ಸ್ ಚೇಂಜ್ ಮಾಡೋದು ಬೇಡ. She says that she likes soccer. She says that she eats breakfast every morning. Okay, so I but ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ನೀವೇನು ಮಾಡಬೇಕು? ಅದನ್ನು ಟೆನ್ಸ್ ಚೇಂಜ್ ಮಾಡಬೇಕು. ಓಕೆ, ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಇರೋದು ಏನಕ್ಕೆ ನಾವು ಚೇಂಜ್ ಮಾಡಿದ್ದೀವಿ? ಯಾವುದಕ್ಕೆ? ಪ್ರೆಸೆಂಟ್ ಕಂಟಿನ್ಯೂಸ್ಗ?
Simple past.
Simple, ಹಾಂ. ಓಕೆ, ಸೊ ಈಗ ನನಗೆ ಯಾರಾದರೂ ಕರೆಕ್ಟಾಗಿ ಕ್ಲಿಯರಾಗಿ ಹೇಳಿ, ನಿಮಗೆ ಹೇಗೆ ಅರ್ಥ ಆಯಿತು, ಎಷ್ಟು ಮಟ್ಟಿಗೆ ಅರ್ಥ ಆಗಿದೆ ಅಂತ ನೋಡೋಣ. ಯಾರಾದರೂ ನನಗೆ ಹೇಳಿ, ಏನಿದು, what is this all about? ಈ REPORTED SPEECH ಅಂದರೆ ಏನು, ಯಾಕೆ ಹೇಳಬೇಕು ಇದನ್ನು, ವಾಯ್ ಬೇಸಿಕ್ಲಿ ಏನಿದು?
Indirect speech means ಈಗ ಯಾರಾದ್ರೂ ಒಬ್ರು ನಮ್ಗೆ ಏನಾದ್ರೂ ಹೇಳ್ತಾರೆ, ನಾವು ಅದನ್ನ ಮತ್ತೊಬ್ರಿಗೆ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರು ಹೇಳಿರೋದ್ನ ಟೆನ್ಸ್ ಚೇಂಜ್ ಮಾಡಿ ಹೇಳೋದು ಇಂಡೈರೆಕ್ಟ್ ಸ್ಪೀಚ್.
ಹ್ಞೂ ಹ್ಞೂ
ಇಂಡೈರೆಕ್ಟ್ ಆಗಿ ಅವ್ರು ಹೇಳಿರೋದನ್ನೇ ಹೇಳೋದು.
ಹಾಂ, ಅವ್ರು ಹೇಳಿರೋದನ್ನೇ ಇಂಡೈರೆಕ್ಟಾಗಿ ಹೇಳೋದು. ಸೊ ಇದರಲ್ಲಿ ಏನೇನು ಚೇಂಜಸ್ ಬರುತ್ತೆ, ಏನು ಚೇಂಜ್ ಆಗುತ್ತೆ, ಏನು ನಾವು ಮೇಯ್ನ್ ಸೆಂಟೆನ್ಸಿಂದ ಈ ಇಂಡೈರೆಕ್ಟ್ ಸ್ಪೀಚಲ್ಲಿ ಏನು ಚೇಂಜ್ ಮಾಡಬೇಕು, ನಾವು ಏನೇನು ಚೇಂಜ್ ಮಾಡಬೇಕು? ಉದಾಹರಣೆಗೆ
ವರ್ಬ್ಸ್ ಚೇಂಜ್.
ನಾವು ಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರುತ್ತೆ, ಇಂಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಪಾಸ್ಟ್ ಅಲ್ಲಿ ಇರುತ್ತೆ.
ಡೈರೆಕ್ಟಾಗಿ ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಡೈರೆಕ್ಟಾಗಿ ನಾವು ಹೇಳಲ್ಲ, ನಾವು ಹೇಳೋದು ಇಂಡೈರೆಕ್ಟಾಗೇನೆ.
ಹಾ, ಅದು ಪ್ರೆಸೆಂಟ್ ಅಲ್ಲಿ ಇರುತ್ತೆ ಸರ್. ಇನ್ನು ಮತ್ತೆ ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ಅದು ಪಾಸ್ಟ್ ಅಲ್ಲಿ ಇರುತ್ತೆ, ಇನ್ನೊಬ್ರು ವ್ಯಕ್ತಿ ಬಗ್ಗೆ ಹೇಳ್ಬೇಕಾದ್ರೆ.
ಹಾಂ, ಸೊ ಡೈರೆಕ್ಟಾಗಿ ಯಾರೋ ನಮಗೆ ಹೇಳಿರೋ ಡೈಲಾಗನ್ನು ನಾವು ಇನ್ನೊಬ್ರಿಗೆ ಹೇಳಬೇಕಾದ್ರೆ ನಾವು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಇಂಡೈರೆಕ್ಟಾಗಿ ಹೇಳಬೇಕದು. ಬಟ್ ಇಂಡೈರೆಕ್ಟಾಗಿ ಹೇಳಬೇಕಾದ್ರೆ ಅದಕ್ಕೆ ಎರಡು ಥರ ಇದೆ, ನೀವು ಅದನ್ನು ಮೆನ್ಷನ್ ಮಾಡಿಲ್ಲ. ಇಂಡೈರೆಕ್ಟಾಗಿ ಹೇಳಬೇಕಾದ್ರೆ ಎರಡು ಥರ ಇದೆ. ಏನು? At the same time, at the same time ಪ್ರೆಸೆಂಟಲ್ಲಿರೋದು ಪ್ರೆಸೆಂಟಲ್ಲೇ ನಾವು ಹೇಳಬೇಕು. She says that she eats, she says that she walks. So ಎರಡೂ ಪ್ರೆಸೆಂಟಲ್ಲಿದೆ ಅಟ್ the same time. ನೀವೀಗ ಈಗ ಎಷ್ಟು ಟೈಮ್ ಎಷ್ಟು? ಒಂಬತ್ತು ಹದಿನಾರು. ಈಗ ನೀವು ಉದಾಹರಣೆಗೆ ಓಕೆ, ಇಲ್ಲೇ ನಾನು live let's take live examples. Usha, ನೀವು ಡೈರೆಕ್ಟಾಗಿ ಒಂದು ಸೆಂಟೆನ್ಸ್ ಹೇಳಿ, ಡೈರೆಕ್ಟ್ ಸೆಂಟೆನ್ಸ್ ಹೇಳಿ, ಇದನ್ನೇ ಹೇಳಿ. So let's take Usha. ಉಷಾಕ್ ನೀವು ಈ ಸೆಂಟೆನ್ಸ್ ಹೇಳಿ, ನಾನು ಬೆಳಗ್ಗೆ ತಿಂಡಿ ತಿಂತೀನಿ ಅಂತ ಹೇಳಿ.
I Ate breakfast every morning.
ಹಾಂ, ಸೊ ಈಗ ನಾನು ಇದೇ ವಿಷಯನ ನಾನು ಇನ್ನೊಬ್ರಿಗೆ ಹೇಳೋದಾದರೆ, ಫಾರ್ ಎಕ್ಸಾಂಪಲ್ ಶಂಷಾದ್ ಅವ್ರ ಸೌಮ್ಯ, ಅಥವಾ ಇಲ್ಲ ನಿಮ್ಮಲ್ಲೇ ಯಾರಿಗಾದ್ರೂ ಹೇಳೋದಾದರೆ, Usha says that Usha says that she eats breakfast every morning. ನಾನು ಈಗಿಂದ ಈಗ ತಾನೇ ಹೇಳ್ತಾ ಇರೋದು. ಸೊ ನಾನು ಉಷಾ ಹೇಳಿರೋದನ್ನು ನಾನು ನಿಮಗೆ ಎಲ್ ನಿಮ್ಮೆಲ್ಲರಿಗೂ ಹೇಳ್ತಾ ಇರೋದು. She says that, she ಅಂತಲೂ ಹೇಳ್ತೀವಿ. Okay, she says that she eats breakfast every morning. Usha, ಇನ್ನೊಂದು ಸೆಂಟೆನ್ಸ್ ಹೇಳಿ ಇದು.
I walk to work. Work.
ಹ್ಞೂ okay, she says that she walks to work. So ಈಗಿಂದ ಈಗಲೇ ಹೇಳ್ತಾ ಇದ್ದೀನಿ, ಬಟ್ ಸ್ಟಿಲ್ ಅದು ಪಾಸ್ಟಲ್ಲಿ ನೀವು ಹೇಳಿ ಒಂದು ಸೆಕೆಂಡ್ ಆದರೆ ಅದು ಪಾಸ್ಟೇನೆ, ಬಟ್ ಈಗಿಂದ ಈಗಲೇ ಅಲ್ವಾ, ಎದುರ ಎದುರಿಗೆ ಹೇಳ್ತಾ ಇದ್ದೀನಿ. What does she say what does she say? So she says that. Okay, so Usha ನೀವು ಹೇಳಿ ಒಂದು ಒಂದು ನಿಮಿಷ ಆಯಿತು ಅಂತ ತಗೊಳ್ಳೋಣ. ಓಕೆ, ಸೊ ಒಂದು ನಿಮಿಷ ಆಯಿತು, ನಾನು ಈಗಿಂದ ಈಗ ಹೇಳ್ತಾ ಇಲ್ಲ. ಉಷಾ ಹೇಳಿ, ಈಗ ನೋಡಿ ಮಾತಾಡಿ ಎಷ್ಟೊತ್ತಾಯಿತು, ಒಂದು ತರ್ಟಿ ಸೆಕೆಂಡ್ಸ್ ಮೇಲಾಗಿಲ್ವಾ? ಓಕೆ, ಈಗ ತರ್ಟಿ ಸೆಕೆಂಡ್ಸ್ ಆಲ್ರೆಡಿ ಆಗೋಯಿತು. ಉಷಾ ಹೇಳಿದ್ದನ್ನು ನಾನು ಈಗ ಹೇಳ್ತಾ ಇದ್ದೀನಿ. ಏನು? Usha said that she ate breakfast every morning and she also said that she walks she walk to work. Okay, ಇಷ್ಟೇ. ಸಮಯ ಜಾಸ್ತಿ ಆದಾಗ ಸಮಯ ಜಾಸ್ತಿ ನಾ ಆದಾಗ ನಾವು ಪಾಸ್ಟ್ ಟೆನ್ಸ್ ಮಾಡಬೇಕು. ಅವರು ಪ್ರೆಸೆಂಟಲ್ಲಿ ಹೇಳಿರೋದನ್ನು ನೋಡಿ, ಸ್ಟಿಲ್ ಅದು ನೋಡಬೇಕು. ಪ್ರೆಸೆಂಟಲ್ಲಿ ಹೇ ಸಿಂಪಲ್ ಪ್ರೆಸೆಂಟಲ್ಲಿ ಹೇಳಿರೋದನ್ನು ಸಿಂಪಲ್ ಪಾಸ್ಟಲ್ಲಿ ಹೇಳಬೇಕು ಟೈಮ್ ಜಾಸ್ತಿ ಆದಾಗ. ಆಗಿಂದಾಗಲೇ ಹೇಳೋದಾದರೆ ನೀವು ಅದು ಟೆನ್ಸನ್ನ ಹಾಗೆಯೇ ಮೇಂಟೈನ್ ಮಾಡಬೇಕು, ಅದರ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
Yes sir.
Change ಮಾಡಿದ್ರೂ ತಪ್ಪೇನಿಲ್ಲ, ಬಟ್ ಗ್ರಾಮ್ಯಾಟಿಕಲಿ ಅದು ಸರಿಯಲ್ಲ, but it's better to follow the grammar as well. Okay, ಹಾಗೆ ಎಲ್ಲ ಟೆನ್ಸಿಗೂ ಹಾಗೆ ಅನ್ವಯಿಸುತ್ತೆ ಇನ್ನು ಮುಂದೆ.